ನೋಡಿ, one forty easy. Next it is going to be one fifty. ಯಾರ್ಯಾರು Ecosport ತೊಗೊಂಡಿದ್ದೀರಾ ಅವರೆಲ್ಲ ಖಂಡಿತವಾಗ್ಲೂ, ಆ್ಯಕ್ಚುಲಿ ನಾನು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ Ecosport meetup ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಒಂದು ರೈಡಿಗೆ ಪ್ಲ್ಯಾನ್ ಮಾಡೋಣ. ಕಮೆಂಟ್ ಮಾಡಿ ಯಾರ ಹತ್ರ Ecosport ಇದೆ ವಿತ್ ಕಾಂಟ್ಯಾಕ್ಟ್ ನಂಬರು. ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ, ಆ ಗ್ರೂಪಲ್ಲಿ ಜಾಯ್ನ್ ಆಗೋಣ ಎಲ್ಲರೂ ಸೇರಿ ಆ್ಯಂಡ್ ಒಂದು ಒಳ್ಳೆ ರೈಡ್ ಪ್ಲ್ಯಾನ್ ಮಾಡೋಣ. ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ಇವತ್ತು ಒಂದು ಡಿಫ್ರೆಂಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಂದು Ecosport full potential ಎಷ್ಟು ಹೋಗುತ್ತೆ ಟಾಪ್ ಸ್ಪೀಡ್ ಅಂತ ಹೇಳಿ ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ನನ್ನ ಮೆಸೆಂಜರಲ್ಲಿ ಮೆಸೇಜ್ ಮಾಡ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ, sir Ecosport top speed ಎಷ್ಟು ಹೋಗುತ್ತೆ ಅಂತ ಹೇಳಿ. ಇನ್ಫ್ಯಾಕ್ಟ್ ನಾನು ಓಡಿಸಿರೋ ಪ್ರಕಾರ ಹೋಗುತ್ತೆ ಒನ್ ಸೆವೆಂಟಿ ಪ್ಲಸ್ ಅಂತೂ ಈಸಿಯಾಗಿ ಹೋಗ್ಬಿಡತ್ತೆ. ಒನ್ ಏಯ್ಟಿ ಕೂಡ ಹೋಗಿದೆ ನನ್ನ ಗಾಡಿನೇ. ಸೊ ಎಕ್ಸಾಕ್ಟ್ ನನಗೂ ಕೂಡ ಗೊತ್ತಿಲ್ಲ, ನಾನು ಯಾಕೆ ಫುಲ್ ಸ್ಟ್ರೆಚ್ ಮಾಡೋಕ್ಕೆ ಹೋಗಿಲ್ಲ. Indian roads are not meant for that, ಮಾಡೋಕ್ಕೆ ಹೋಗಬೇಡಿ ಯಾರು ಕೂಡ. ಇವತ್ತು ಸುಮ್ಮನೆ ಹಂಗೆ ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಹೊಸ ರೋಡ್ ಬೇರೆ ಮಾಡಿದ್ದಾರೆ. ಸೊ ಹಂಗಾಗಿ ಇವತ್ತೊಂದ್ಸಲಿ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಮೋರ್ ಓವರ್ ನನ್ನ ಗಾಡಿ ಬಂದು ಒನ್ ಲ್ಯಾಕ್ ಕಿಲೋಮೀಟರ್ ಕ್ರಾಸ್ ಆಗಿದೆ ಇತ್ತೀಚೆಗಷ್ಟೇ, ನೋಡ್ತಿರ್ಬೋದು. One lakh eighty kilometre one lakh eighty kilometre ನಾನು ಇವಾಗ ಓಡಿಸಿದ್ದೀನಿ ಕಾರ್ನ. ಇದುವರೆಗೂ ನಾನು ತೊಗೊಂಡಾದ್ಮೇಲೆ ಎಸ್ಪೆಷಲಿ ಸೆವೆಂಟಿ ತೌಸಂಡ್ಗೆ ನಾನು ಪರ್ಚೇಸ್ ಮಾಡಿದ್ದನ್ನು, ಅದಾದ ನಂತರ ಇದುವರೆಗೂ one not even single rupee ಕೂಡ ಇದರಲ್ಲಿ ನನಗೇನು ಎಕ್ಸ್ಟ್ರಾ ಖರ್ಚು ಬಂದಿಲ್ಲ. ಅಪಾರ್ಟ್ ಫ್ರಮ್ ಜನರಲ್ ಸರ್ವಿಸ್ ಇದರಲ್ಲಿ ಎಕ್ಸ್ಟ್ರಾ ಖರ್ಚು ಬಂದಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು ಪ್ರೀವಿಯಸ್ ಓನರು. ಎಲ್ಲಿದ್ರೂ ಕೂಡ ಅವರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೀನಿ, ಈ ಥರ ಒಂದು ಒಳ್ಳೆ ಕಾರ್ ನನಗೆ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇವಾಗ ಬನ್ನಿ ಶುರು ಮಾಡೋಣ. ನನ್ನ ಮುಂದೆ ಒಂದು ಕಾರ್ ನೋಡ್ತಾ ಇದ್ದೀರಾ, ಕುಶಾಕು. ಸೊ ಕುಶಾಕು ಕೂಡ one of the best vehicle. ಇತ್ತೀಚೆಗಷ್ಟೇ ನಮ್ಮ ಒಬ್ಬರು ಫ್ರೆಂಡು ಕೇಳಿದ್ರು, ಕ್ರೆಟಾ ತೊಗೊಳ್ಳ ಅಥವಾ ಸೆಲ್ಟೋಸ್ ತೊಗೊಳ್ಳ ಅಂತ ಹೇಳಿ. ಎರಡೂ ನಿಮಗೆ ಎರಡೂ ಒಂದೇ, ಅದಕ್ಕಿಂತ ಬೆಸ್ಟ್ ಒಂದ್ಸಲಿ ಕುಶಾಕು ಇಲ್ಲಾಂದರೆ ಟೈಗುನ್ನ ಒಂದ್ಸಲಿ ಓಡಿಸ್ ನೋಡಿ ಅಂತ ಹೇಳಿದೆ. ಅವ್ರು ಹೋಗ್ಬಿಟ್ಟು ಕುಶಾಕ್ ಓಡಿಸಿದ್ದಾರೆ. ಓಡಿಸಿ ನೆಕ್ಸ್ಟ್ ಡೇಗೆ ಅದನ್ನು ಬುಕ್ ಮಾಡಿ ಬಂದಿದ್ದಾರೆ. And within a two weeks delivery ತೊಗೊಂಡ್ರು. ತುಂಬ ಖುಷಿ ಆಯಿತು. ಸೊ ಅದಕ್ಕೇ ಫಸ್ಟು ನೀವು ಸೆಲ್ಟೋಸ್ ಆಗಲಿ ಕ್ರೆಟಾ ಆಗಲಿ ಎಲ್ಲ ಓಡಿಸ್ತೀರಾ, ಓಕೆ, ಅದ್ರ ಜೊತೆಗೆ ಅದರ ಕಾಂಪಿಟೇಟರ್ಸ್ನು ಓಡಿಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. One of the best safety rating ಹೊಂದಿರುವಂತಹ ಒಂದು ಗಾಡಿ ಅದು ಕುಶಾಕು. ಬನ್ನಿ ಇವಾಗ ಶುರು ಮಾಡೋಣ. ನೋಡ್ತಿದ್ದೀರಾ, ಒನ್ ಟ್ವೆಂಟಿ ಈಸಿಯಾಗಿ ರೀಚ್ ಆಗೋಯ್ತು. ಸ್ವಲ್ಪ ಇಲ್ಲಿ ಟ್ರಾಫಿಕ್ ಇದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಒನ್ ತರ್ಟಿ ಸ್ವಲ್ಪ ಇಲ್ಲಿ ಬ್ರೇಕಿಂಗ್ ಮಾಡಬೇಕಾಗತ್ತೆ. ಸ್ಟೆಬಿಲಿಟಿಲಿ ಮಾತ್ರ ಕಿಂಗ್ ಇದು, ಇದ್ರ ಮುಂದೆ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತೀನಿ ನಿಜವಾಗ್ಲೂ. ಆ ಥರ ಒಂದು ಸ್ಟೇಬಲ್ ಗಾಡಿ ಇದು. ನೀವು once after one twenty also ನಿಮ್ಗೆ ಯಾವತ್ತೂ ಕೂಡ ಕಾನ್ಫಿಡೆನ್ಸ್ ಕಮ್ಮಿ ಅಂತ ಅನ್ಸೋದೇ ಇಲ್ಲ, ಆ ಥರ ಒಂದು ಗಾಡಿ ಇದು. ಸ್ವಲ್ಪ ಟ್ರಾಫಿಕ್ ಇದೆ ಇವತ್ತು. ಯೂಶ್ವಲ್ ಆಗಿ ನಾನು ಒನ್ ಟ್ವೆಂಟಿ ಎಲ್ಲ ಈಸಿಯಾಗಿ ರೀಚ್ ಮಾಡಿಬಿಡ್ತೀನಿ. ನೋಡ್ತಿರ್ಬೋದು, ಒನ್ ಟ್ವೆಂಟಿ ಈಸಿಯಾಗಿ ಹೋಗ್ಬಿಡುತ್ತೆ ಗಾಡಿ.
ಒನ್ ಟ್ವೆಂಟಿಲಿ ಕ್ರೂಸ್ ಮಾಡೋಕ್ಕಂತೂ ವೆರಿ ಸೇಫೆಸ್ಟ್ ಗಾಡಿ ಇದು. ನಿಮ್ಗೆ ಯಾವುದೇ ರೀತಿ ಬಾಡಿ ರೋಲ್ ಆಗಲಿ ಅಥವಾ ಅನ್ಸ್ಟೇಬಲ್ ಅಂತ ಅನ್ಸೋದಾಗಲಿ ಹೈವೇಲಿ ಯಾವುದೇ ರೀತಿ ನಿಮ್ಗೆ ಅನ್ಸಲ್ಲ. ಆ್ಯಂಡ್ ನಿಮಗೆ ಹೈವೇಲಿ ಜಿಪ್ಸ್ಯಾಪ್ ಮಾಡೋಕ್ಕೆ ಕೂಡ ಈಸಿ, ಒಂಥರ ಹೇಳಿ ಮಾಡಿಸಿದ ಗಾಡಿ ಇದು. ಆಲ್ದೋ ಇದು ಎಸ್ ಯು ವಿ ಆಗಿದ್ರು ಕೂಡ compact sub four meter compact S U V ಇದು. ಸೊ ಹಾಗಾಗಿ ನಿಮಗೆ ಎಳ್ದಾಡೋಕ್ಕೂ ಕೂಡ ಈಸಿ ಇರುತ್ತೆ. ನನ್ನ ಪ್ರಕಾರ ಈ ಒಂದು ನೈಸ್ ರೋಡಲ್ಲಿ ಒನ್ ಸಿಕ್ಸ್ಟಿ ಮ್ಯಾಕ್ಸಿಮಮ್ ನಾವು ಹಿಡಿಬೋದು ಅಂದರೆ ಸೇಫ್ ಒಂದು ಟಾಪ್ ಸ್ಪೀಡ್ ಅಂದರೆ ಅದು ಕೂಡ ಸ್ವಲ್ಪ ಅನ್ಸೇಫೇನೆ. ಸುಮ್ಮನೆ ನಿಮಗೆ ತೋರ್ಸೋಣ ಅಂತ ಹೇಳಿ ನಾನು ಒಂದು ಟೈಮ್ ಮಾತ್ರ ಅದನ್ನು ಮಾಡ್ತೀನಿ. ನಾನು ರೆಗ್ಯುಲರಾಗಿ ಕ್ರೂಸ್ ಮಾಡೋದು ಬಂದ್ಬಿಟ್ಟು hundred to one twenty maximum. ಬನ್ನಿ ಇವಾಗ ತುಳಿತೀನಿ. And one point five litre diesel engine, one of the best engine ಈ ಒಂದು ಸೆಗ್ಮೆಂಟಲ್ಲಿ ಇದು. ನಿಮಗೆ hundred B H P produce ಮಾಡುತ್ತೆ. ಕೇಳಬೇಕಾದ್ರೆ ಸ್ವಲ್ಪ ಅಂಡರ್ ಪವರ್ಡ್ ಅಂತ ಅನ್ಸ್ಬೋದು ನಿಮಗೆ, ಬಟ್ ಆ್ಯಕ್ಚುಲ್ ಆಗಿದ್ದು ಅಂಡರ್ ಪವರ್ಡ್ ಅಲ್ಲ ಇದು. ಟಾರ್ಕ್ ತುಂಬ ಚೆನ್ನಾಗಿದೆ, two naught four N M torque ಬರುತ್ತೆ ನೋಡಿ. ಒನ್ ಟ್ವೆಂಟಿ ಈಸಿಯಾಗಿ ಹೋಗ್ಬಿಡುತ್ತೆ ಗುರು. ನೋಡಿ ಒನ್ ಫಾರ್ಟಿನೂ ಆಯಿತು, ಬಟ್ ಸ್ವಲ್ಪ ಇಲ್ಲಿ ಬ್ರೇಕಿಂಗ್ ಮಾಡ್ಬೇಕು ನಾನು. ಬ್ರೇಕಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ, ಬಟ್ ನನಗೆ ಯಾವಾಗಲೂ ಕೂಡ ಹ್ಯುಂಡೈ ಅವ್ರದ್ದು ಬ್ರೇಕಿಂಗ್ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರದ್ದು ಏನು ಆಕ್ಸಿಲರೇಷನ್ ಕೂಡ ಸಖತ್ ಇಷ್ಟ ಆಗುತ್ತೆ ನನಗೆ. ಅಂದರೆ ಅಷ್ಟು ನಿಮಗೆ ಹಾರ್ಡ್ ಇರಲ್ಲ ಅವ್ರದ್ದೆಲ್ಲ, ಸಖತ್ ಸ್ಮೂತ್ ಇರುತ್ತೆ. ಅದರಲ್ಲೆಲ್ಲ ಬೆಸ್ಟ್ ಬಿಡಿ ಹ್ಯುಂಡೈ ವೆಹಿಕಲ್ಸು. ಮೇ ಬಿ ಇಲ್ಲಿಂದ ಸ್ವಲ್ಪ ನಮಗೆ ಖಾಲಿ ಸಿಗುತ್ತೆ ಅನಿಸುತ್ತೆ ಫುಲ್ ಸ್ಟ್ರೆಚ್ ತೊಗೊಳಕ್ಕೆ, ನೋಡೋಣ. ಆ್ಯಂಡ್ ಇನ್ನೊಂದು ವಿಷಯ ತಿಳಿಸ್ಬೇಕು, ಯಾರ್ಯಾರು EcoSport ತೊಗೊಂಡಿದ್ದೀರಾ ಅವರೆಲ್ಲ ಖಂಡಿತವಾಗ್ಲೂ ಆ್ಯಕ್ಚುಲಿ ನಾನು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ EcoSport meetup ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಒಂದು ರೈಡಿಗೆ ಪ್ಲ್ಯಾನ್ ಮಾಡೋಣ. ಕಮೆಂಟ್ ಮಾಡಿ ಯಾರ ಹತ್ರ EcoSport ಇದೆ ವಿತ್ ಕಾಂಟ್ಯಾಕ್ಟ್ ನಂಬರು. ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ, ಆ ಗ್ರೂಪಲ್ಲಿ ಜಾಯ್ನ್ ಆಗೋಣ ಎಲ್ಲರೂ ಸೇರಿ. ಆ್ಯಂಡ್ ಒಂದು ಒಳ್ಳೆ ರೈಡ್ ಪ್ಲ್ಯಾನ್ ಮಾಡೋಣ. ಆ್ಯಂಡ್ ಏನು ನಂದು ಒನ್ ಲ್ಯಾಕ್ ಕಿಲೋಮೀಟರ್ ಓಡಿಸಿದ್ದೀನಿ ನಾನು. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಆವತ್ತಿನ ದಿನವೇ ಹಂಚ್ಕೊತೀನಿ. ಆ್ಯಂಡ್ ಅದನ್ನೊಂದು ವಿಡಿಯೋ ಮಾಡೋಣ, ಒಂದು ಸಖತ್ತಾಗಿರೋ ವಿಡಿಯೋ ಮಾಡೋಣ. ಆ್ಯಂಡ್ ನೀವು ಕೂಡ ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸಸ್ಗಳನ್ನ EcoSport ಬಗ್ಗೆ ಹಂಚ್ಕೊಳ್ಳಿ. ಅದ್ರ ಮೂಲಕ ಸೊ ತುಂಬ ಜನಕ್ಕೆ ರೀಚ್ ಆಗ್ಬೋದು ನಾವು. EcoSport ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ನಿಮ್ಗೇನಾದರೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ಕೂಡ ಶೇರ್ ಮಾಡ್ಬೋದು, ಹಾಗೆ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ಕೂಡ ಶೇರ್ ಮಾಡ್ಬೋದು. ಸೊ ಓವರಾಲ್ ಆಗಿ ಒಂದು EcoSportದು ಕಸ್ಟಮರ್ ಟೆಸ್ಟಿಮೋನಿಯಲ್ ಅಂತ ಹೇಳ್ಬೋದು ಅದನ್ನು. ದಯವಿಟ್ಟು ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ.
ಸೊ ಇವತ್ತೇನೋ ಗೊತ್ತಿಲ್ಲ, ಬಾ ನಮ್ಮ ಬ್ಯಾಡ್ ಲಕ್ಕು, ಇವತ್ತು ಇಕೋಸ್ಪೋರ್ಟ್ದು ಟಾಪ್ ಸ್ಪೀಡ್ ರನ್ನ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಾವೇನಂದರೆ ಸ್ಟ್ರೆಚ್ ಚೆನ್ನಾಗಿರಬೇಕು, ಆಯಿತಾ? ಸುಮ್ಮನೆ ಅನ್ನೆಸೆಸರಿ ಆಗಿ ಅಥವಾ ಅನ್ಸೇಫ್ ಆಗಿ ಸುಮ್ಮನೆ ಸ್ಟ್ರೆಚ್ ತೊಗೊಬಾರ್ದು, ಜಿಪ್ ಸ್ಯಾಪ್ ಮಾಡೋ ಥರ ಇದ್ಬಿಟ್ಟು ತೊಗೊಳ್ಬಾರ್ದು. ಖಾಲಿ ಇತ್ತು ರೋಡ್ ಅಂತ ಹೇಳಿದ್ರೆ ತೊಗೊಳ್ಳೋಣ ಖಂಡಿತವಾಗ್ಲೂ, ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಆ ವಿಡಿಯೋ ಮಾಡಲಿಲ್ಲ ಅಂದರೂ ನಡೆಯುತ್ತೆ. This is what I believe is first safety. One twenty ನೋಡಿ, ಒಂದು ಲೈನಲ್ಲಿ ಹೋಗಲ್ಲ ಇವರು. ಹ್ಞೂ ಇಲ್ಲೊಬ್ರು ಹೋಗ್ತಾರೆ, ಅಲ್ಲೊಬ್ರು ಹೋಗ್ತಾರೆ, ಅವ್ನು ಫಾಸ್ಟಾಗಿ ಹೋಗ್ತಾನೆ, ಅವ್ನು ಸ್ಲೋ ಆಗಿ ಹೋಗ್ತಾನೆ. ತುಂಬ ಕಷ್ಟ ಗುರು ನೈಸ್ ರೋಡಲ್ಲಿ. ಎಷ್ಟೊಂದು ಕಡೆ ಬೋರ್ಡ್ ಹಾಕಿರ್ತಾರೆ slow moving vehicle keep left ಅಂತ, ಬಟ್ ಆದರೂ ಕೂಡ ಯಾರು ನೋಡಲ್ಲ. ನೋಡಿ, ಯಾವಾಗಲಿಂದ ಒನ್ ತರ್ಟಿ ಫೈವ್ ಹೋಗ್ತಾ ಇದೆ, ಆಮೇಲೆ ತಿರ್ಗಿ ಯಾರು ಅಡ್ಡ ಬರ್ತಾರೆ. ಸಿ ಕಾರ್ನರಿಂಗ್ ಆಲ್ಸೋ ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ, ಎಷ್ಟು ಸ್ಟೇಬಲ್ ಆಗಿರುತ್ತೆ ಕಾರ್ನರಲ್ಲಿ. ಮೇ ಬಿ ಇಲ್ಲಿ I think ಮಾಡ್ಬೋದಾ ಅಂತ ಅನ್ಕೊತೀನಿ, ನೋಡೋಣ ಬನ್ನಿ. I think ಸ್ವಲ್ಪ ಎ ಸಿ ಜಾಸ್ತಿ ಆಯಿತು ಅನ್ಸುತ್ತೆ, ಸೌಂಡ್ ಜಾಸ್ತಿ ಬರ್ತಿರ್ಬೋದು ನಿಮಗೆ. ನಾನು ಇದನ್ನು ಕ್ರೂಸ್ ಮಾಡ್ತಿರೋದು ಬಂದ್ಬಿಟ್ಟು ಎ ಸಿ ಹಾಕ್ಕೊಂಡೇನೆ. ಒನ್ ತರ್ಟಿ ಹೋಗ್ತಾ ಇದೆ, ಅಡ್ಡ ಬಂದರು. So EcoSport owners don't miss this opportunity. ನಿಜವಾಗ್ಲೂ ಒಂದೊಳ್ಳೆ ಚೆನ್ನಾಗಿರುತ್ತೆ ಚಿಟ್ ಚಾಟ್ ಮಾಡೋದಕ್ಕೆಲ್ಲ. ನಿಮ್ಮ ಗಾಡಿ ಬಗ್ಗೆ ನೀವು ಹೇಳ್ಕೊಬೋದು, ನಮ್ಮ ಗಾಡಿ ಬಗ್ಗೆ ನಾವು ಹೇಳ್ಕೊಬೋದು, ಎಕ್ಸ್ಪೀರಿಯನ್ಸಸ್ನೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಷ್ಟು ದಿನ ರಿವ್ಯೂ ಮಾಡೋಕ್ಕಾಗಿರಲಿಲ್ಲ, ವೆರಿ ಸಾರಿ. ಸ್ವಲ್ಪ ದಿನ ಓಡಿಸ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ ಅದಾದ ನಂತರ ಒಂದು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫೈನಲಿ ಆ ಟೈಮ್ ಬಂದಿದೆ. ಆದಷ್ಟು ಬೇಗ ಇಕೋಸ್ಪೋರ್ಟ್ದು ರಿವ್ಯೂ ಬರುತ್ತೆ, ಕಾರ್ ಕತೆ ಬರುತ್ತೆ, ಕಾಯ್ತಾ ಇರಿ. ಇವಾಗ ಸ್ಟ್ರೆಚ್ ಚೆನ್ನಾಗಿದೆ, ಬನ್ನಿ ಇಲ್ಲಿ ಹೊಡೆಯೋಣ. ಇವಾಗ ಆಲ್ರೆಡಿ ಟಾಪ್ ಗೇರಲ್ಲಿ ಇದ್ದೀನಿ, ಸಿಕ್ಸ್ I mean fifth ಗೇರಲ್ಲಿ. One twenty, one thirty, ಸ್ವಲ್ಪ ಟರ್ನಿಂಗ್ ಇದೆ. ಹ್ಞೂ ಅಗೈನ್ ಒನ್ ತರ್ಟಿ ನೋಡಿ, one forty easy. Next it is going to be one fifty.
ಸ್ವಲ್ಪ ಇವರು ಅಡ್ಡ ಬಂದರು, ಬಟ್ ಏನೋ ಒನ್ ಫಿಫ್ಟಿ ತನಕ ಹೋಗಿದ್ದೀವಿ ಈ ಒಂದು ವಿಡಿಯೋದಲ್ಲಿ. ಇದಾದ್ಮೇಲೆ ಮತ್ತೆ ಸ್ಟ್ರೆಚ್ ಸಿಗಲ್ಲ ಅನ್ಸುತ್ತೆ ನಮಗೆ. ಆ್ಯಂಡ್ ಮೋರ್ ಓವರ್ ಇನಿಷಿಯಲಿಂದ ನಾವು ಆರ್ ಪಿ ಎಮ್ ಜಾಸ್ತಿ ಮಾಡ್ಕೊಂಡು ತೊಗೊಂಡಷ್ಟು ಜಾಸ್ತಿ ಫಾಸ್ಟಾಗಿ ಹೋಗುತ್ತೆ. ಬಟ್ ನೋಡಿದ್ರಲ್ಲ, ಆಲ್ಮೋಸ್ಟ್ ನೀವು ಒನ್ ಟ್ವೆಂಟಿಲೆಲ್ಲ ಕ್ರೂಸ್ ಮಾಡೋಕ್ಕೆ ಬೆಸ್ಟ್ ವೆಹಿಕಲ್ಲು. ನಿಮಗೆ ಸ್ಟೆಬಿಲಿಟಿ ಆಗಿರ್ಬೋದು ಮತ್ತು ಬಾಡಿ ರೋಲ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಇವಾಗ ಒನ್ ಫಿಫ್ಟಿ ಹೋಗ್ತಾ ಇದ್ದೀನಿ, ಆಲ್ಮೋಸ್ಟ್ ಒನ್ ಸಿಕ್ಸ್ಟಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸಾಕು, ಆಯಿತಾ? ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ನಿಮಗೆ ಕಂಪ್ಲೀಟ್ ಒಂದು ಸ್ಟ್ರೆಚ್ಚು ಯಾವುದಾದ್ರೂ ನಿಮಗೆ ಹುಬ್ಳಿ ಧಾರವಾಡ ಹೈವೇ ಆಗಲಿ ಅಥವಾ ಮೈಸೂರು ರೋಡ್ ಹೋದಾಗಲಿ, ಮೈಸೂರು ರೋಡು ಸ್ವಲ್ಪ ಅನ್ಸೇಫೇನೆ, ಟರ್ನಿಂಗ್ಸ್ ಎಲ್ಲ ಸ್ವಲ್ಪ ಅನ್ಸೇಫ್ ಆಗಿದೆ. ಬಟ್ ಹುಬ್ಳಿ ಧಾರವಾಡ ಹೈವೇಗೆ ಹೋದಾಗ ಒಂದ್ಸಲಿ ನಿಮಗೆ ಒಂದ್ಸಲಿ ಮಾಡಿ ತೋರಿಸ್ತೀನಿ ಟಾಪ್ ಆ್ಯಂಡ್ ಸ್ಟ್ರೆಚ್ಚು. ಬಟ್ ನಾವು ಇದನ್ನು ಯಾವಾಗಲೂ ಮಾಡಲ್ಲ, ಇದೊಂದು ವಿಡಿಯೋಗೋಸ್ಕರ ಅಷ್ಟೇ ಮಾಡಿದ್ದು. ಆ್ಯಂಡ್ ನೋಡಿಕೊಂಡು ಸೇಫ್ ಡಿಸ್ಟೆನ್ಸಸ್ ನೋಡಿಕೊಂಡು ಬ್ರೇಕಿಂಗ್ ಎಲ್ಲ ನೋಡ್ಕೊಂಡು ಎಲ್ಲೆಲ್ಲಿ ಬ್ರೇಕ್ ಹೊಡಿಬೇಕು ಅದೆಲ್ಲ ನೋಡಿಕೊಂಡು ಅದೇ ಥರ ಮಾಡಿದ್ದು. ಸೊ ನಿಮಗೆ ಒಂದು ಜಸ್ಟ್ ತೋರ್ಸೋದಕ್ಕೋಸ್ಕರ ಇದರ ಒಂದು ಕೇಪಬಿಲಿಟಿನ ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ. And this is one of the best vehicle. ಏನಕ್ಕೆ ಎತ್ತ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ, ಆದಷ್ಟು ಬೇಗ ಒಂದು ರಿವ್ಯೂ ಮಾಡ್ತೀನಿ, ಆ ಒಂದು ರಿವ್ಯೂಗೆ ವೆಯ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching friends, bye.